ಮಹಿಳೆ ಋತುರಜೆ ವಿಚಾರವಾಗಿಯೂ ಕೂಡ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಮಹಿಳೆಯರಿಗೆ ಎಲ್ಲಾ ರೀತಿಯ ಶಕ್ತಿ ಇದೆ, ಆದ್ರಿಂದಲೇ ಅವರು ಮಹಿಳಾ ಸಂಘ ಮಾಡೋದಕ್ಕೆ ನಾವು ಪ್ರೋತ್ಸಾಹ ನೀಡಿದ್ದೇವೆ. ನಾನು ನೀರಾವರಿ ಸಚಿವನಾಗಿದ್ದಾಗ ಹಾಸನದಲ್ಲಿ ಒಂದು ಇನ್ಸಿಡೆಂಟ್ ನಡೆದಿತ್ತು. 3 ಜನ ಐಎಎಸ್ ಆಫೀಸರ್ ಅಲ್ಲಿ ಕೆಲಸ ಮಾಡ್ತಿದ್ರು. ಹಾಸನದಲ್ಲಿ ಎತ್ತಿನಹೊಳೆ ವಿಚಾರದಲ್ಲಿ ಒಬ್ಬ ತಕರಾರು ಹಾಕಿದ್ದ. ಪವರ್ ಲೈನ್ ಹಾಗೂ ಪೈಪ್ ಹಾಕೋಕೆ ಬಿಡ್ತಾ ಇರ್ಲಿಲ್ಲ. ಅವರದ್ದು ಕೇವಲ 10,000 ಸ್ಕ್ವೇರ್ ಫೀಟ್ ಇದ್ದ ಜಾಗ, ಸರ್ಕಾರಿ ಜಾಗವನ್ನ ಆತ ಒತ್ತುವರಿ ಮಾಡ್ಕೊಂಡಿದ್ದ. ಅದನ್ನ ನೋಡಿ ನಾನು SP ಹಾಗೂ ಡಿಸಿಗೆ ಹೇಳಿದ್ದೆ ಎಂದ್ರು. ಅದನ್ನ ಅವರು ಇಂಪ್ಲಿಮೆಂಟ್ ಮಾಡಿದ್ರು. ಅವರು ಬಹಳ ಸಶಕ್ತರಾಗಿದ್ದಾರೆ ಅಂತ ಹೇಳಿ ಮಹಿಳೆಯರನ್ನ ಹಾಡಿ ಹೊಗಳಿದ್ದಾರೆ. ಮಹಿಳೆಯರ ರಕ್ಷಣೆ ಮಾಡ್ಬೇಕು, ಅವರನ್ನ ಶೋಷಣೆ ಮಾಡೋಕೆ ಪುರುಷ ಅಧಿಕಾರಿಗಳಿಗೆ ಅವಕಾಶ ಕೊಡಬಾರ್ದು, ಎಲ್ಲಾ ತರಹದ ರಕ್ಷಣೆ ಮಾಡಬೇಕು ಎಂದಿದ್ದಾರೆ ಡಿಸಿಎಂ DK Shivakumar.
All women are capable of handling things. We have given lot of strength, lot of programs to women. Women are capable. That is why they wanted to form an association. We are encouraging them. I saw, see, when I became a minister at irrigation, I could see in Hassan, there were 3 women IAS officers working there. SP of Hassan, DC of Hassan and CO. From 3 years, they could not open only 10,000 feet of complication. They could not connect. So I ordered them. I gave some direction. Within 1 month, they implemented and we could bring back the water of Ettinahole. So women are more capable if you give them strength, but they need a direction, that's all. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾನು ಏನು ಕನ್ನಡದಲ್ಲಿ ಏನು ಹೇಳಬೇಕು ಅಂತಿದ್ದೀನಿ ಅಂದರೆ, ಹೆಣ್ಮಕ್ಳು ಕೂಡ ಎಲ್ಲ ಥರದ ಶಕ್ತಿ ಇದೆ. ನಾನು ಹಾಸನಿಗೆ ಹೋಗಿದ್ದೆ. ನಾನು ಎತ್ತಿನೊಳೆ ನೀರು ವಿಚಾರದಲ್ಲಿ ಅವನು ಯಾರೋ ಒಬ್ಬ ತಗರಲ್ಲಿ ಹಾಕ್ಬಿಟ್ಟು ಪವರ್ ಲೈನ್ ಹಾಕೋಕ್ಕೂ ಬಿಡ್ತಾಯಿಲ್ಲ, ಪೈಪ್ ಹಾಕೋಕ್ಕೂ ಬಿಡ್ತಾಯಿಲ್ಲ. ಬರೀ 10,000 ಅಡಿ ಅವನ ಜಾಗ ತಗರಾಲು, ಅವನೇ ಗೌರ್ಮೆಂಟ್ ಜಾಗನ ಒತ್ತುವರಿ ಮಾಡ್ಕೊಂಡಿದ್ದಾನೆ. ಸೊ ನಾನು ನೋಡ್ಬಿಟ್ಟು ಆ ಹೆಣ್ಮಗಳು SP ಗೆ, DCಗೆ, ಈಗ DC ಇಲ್ಲ, ಇಲ್ಲೆಲ್ಲ ಬೆಂಗಳೂರು ಬಂದಿದ್ದಾರೆ, ವೆರಿ ಕೇಪಬಲ್ ಲೇಡೀಸ್, 3 ಜನ IAS officers ಇದ್ದರು. ಅವ್ರಿಗೆ ಹೇಳಿದ್ರೆ they implemented it. So ಅವರು ಭಾಳ ಕೇಪಬಲ್ ಇದ್ದಾರೆ. ಹಾಗೆ ಹೆಣ್ಮಕ್ಳಿಗೆ ಅವ್ರು ಸಂಘಟನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಅವ್ರ ವಾಯ್ಸು, ಅವ್ರ ರಕ್ಷಣೆ, ನಾವು ಯಾರನ್ನು ಶೋಷಣೆಗೆ ಮಾಡೋಕ್ಕೆ ಅಧಿಕಾರಿಗಳಿಗೆ, ಬೇರೆ ಮೇಲವ್ರಿಗೆ ಅವಕಾಶ ಕೊಡಬಾರ್ದು. ಸೊ ಎಲ್ಲ ಥರದ ರಕ್ಷಣೆ ಮಾಡಬೇಕು. They will be more discipline than men. ಇದ್ರಿಗೆ ನನ್ನ ಬಗ್ಗೆ ನಂಬಿಕೆ. ಯಾರು ಏನು ಬೇಕಾದ್ರೂ ಹೇಳ್ಕೊಳ್ಳಿ ಅವರು. ಅದಕ್ಕೋಸ್ಕರ ನಾವು ನಮ್ಮ ಸರ್ಕಾರ ಅವ್ರಿಗೆ ಪ್ರೋತ್ಸಾಹ ಕೊಡಬೇಕು ಅನ್ನೋದು ತೀರ್ಮಾನ ಮಾಡಿದ್ದೀವಿ. ಅದಕ್ಕೆ ನಾವು ಹೆಣ್ಮಕ್ಳನ್ನ ಗಮನದಲ್ಲಿಟ್ಕೊಂಡು ಹೆಣ್ಣು ಕುಟುಂಬದ ಕಣ್ಣು ಅಂತ ಅನೇಕ ಕಾರ್ಯಕ್ರಮಗಳನ್ನು ಅವರು ರೂಪಿಸಿದ್ದೀವಿ. ಇವತ್ತು ಅವರೆಲ್ಲ ನಮ್ಮ ನೌಕರ ಸಂಘದವರು ಈಗ ನಮ್ಮ ಎಜುಕೇಷನ್ ಫೀಲ್ಡಲ್ಲಿ ಅತಿ ಹೆಚ್ಚು ಟೀಚರ್ಸು ಹೆಣ್ಮಕ್ಳೇ ಮುಂದಕ್ಕೆ ಬರ್ತಾಯಿದ್ದಾರೆ.
So ಒಳ್ಳೊಳ್ಳೆ ಸಾಧನೆಗಳನ್ನು ಮಾಡ್ತಾಯಿದ್ದಾರೆ. ಸೊ ಅದಕ್ಕೆ ನಾವೆಲ್ಲ ಸಹಾಯ ಮಾಡ್ತಾಯಿದ್ದೀವಿ.
Some institutions refusing this policy. Some institutions, organization refusing this policy, especially hotel association.
Let anyone organise, it is a government policy. See, we have to do equality. I don't feel we should differentiate men and women. We should take them along in our society, and they are the part of the society.